ಏನು ಕುಡಿತಿದ್ಯಾ ಪ್ರೀತು? ನಂಗೆ ಕೊಡಲ್ಲ ಎಷ್ಟೇ.
ನನ್ನ
ಆಮೇಲೆ ಮೊಬೈಲ್ ಬೇಕು ಅಂದರೆ ಮಾತಾಡು ಮಾತಾಡು. ಏನು ಕುಡ್ದೆ ಹೇಳು. ಹಾಲು ಕುಡ್ದಾ? ಮತ್ತೆ ಹಂಗಂದ್ರೆ ಏನು ಕುಡ್ದೆ? ಓಯ್, ಟೀ ಕುಡ್ದು ನನ್ನ ಜೊತೆ ಆಟ ಆಡ್ತವಳೆ. ನಾನು ಏನು ಕುಡಿತೀನ ಇವತ್ತು ತಿಂಡಿ ಬೇರೆ ಲೇಟ್ ಆಯ್ತಲ್ಲ, ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದು, ಸೊ ಅದಕ್ಕೆ ಟೀ ಮಾಡ್ತಾಯಿದ್ದೆ ಕುಡಿಯೋಣ ಅಂತ. ಅದಕ್ಕೆ ನನಗೂ ಕೊಡು ಅಂತ ಹೇಳಿ ಇಸ್ಕೊಂಡು ಕುಡಿತಾ ಇದ್ದಾಳೆ. ಇವಾಗ ಚಪಾತಿ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಚಪಾತಿ ಹೇಗೆ ಮಾಡೋದು ಅಂತ ನೋಡೋಣ.
ತಿನ್ನು ತಿನ್ನು.
ಇಲ್ಲಿ ಇವತ್ತು ನಾನು ಪ್ರೀತು ಬಿಂದು ಮೂರೇ ಜನ ಇರೋದ್ರಿಂದ ನನಗೆ ಮಧ್ಯಾಹ್ನಕ್ಕೂ ಚಪಾತಿ ಬೇಕು. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಚಪಾತಿ ಹಿಟ್ಟು ನೆನೆಸ್ಕೊತಾ ಇದ್ದೀನಿ. ಈ ಚಪಾತಿ ಹಿಟ್ಟಿಗೆ ನಾವೇನು ಮಾಡಬೇಕು ಅಂದ್ರೆ, ಎಣ್ಣೆ ಕಲಸೋದಾದ್ಮೇಲೆ ಎಣ್ಣೆ ಹಾಕ್ಬಾರ್ದು. ಫಸ್ಟೇ ಈ ಹಿಟ್ಟಿಗೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನಿಲ್ಲಿ ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಇದಕ್ಕೆ ಸ್ವಲ್ಪ ಸಕ್ಕರೆನೂ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ಚಪಾತಿ ಟೇಸ್ಟ್ ಚೆನ್ನಾಗಿರುತ್ತೆ, ಸ್ವೀಟ್ ಸ್ವೀಟಾಗಿರುತ್ತೆ. ಮಕ್ಕಳೆಲ್ಲ ಹಾಗೆ ಹಾಗೆ ಕೊಟ್ಟರು ಇಷ್ಟಪಟ್ಟು ತಿಂತಾರೆ. ಒಂದು ಅರ್ಧ ಸ್ಪೂನು ಆದರೆ ಸಾಕು. ಇಲ್ಲಿ ಇವಾಗಲೇ ನಾನು ಎಣ್ಣೆನೂ ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಯಾವುದು ಎಣ್ಣೆ ಬಳಸ್ತೀರೋ ಆ ಎಣ್ಣೆ. ಒಂದು ಮೂರು ಸ್ಪೂನ್ ಆದರೂ ಬೇಕು ಇದಕ್ಕೆ. 3ರಿಂದ 4 ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಇದನ್ನು ಈ ಥರ ಚೆನ್ನಾಗಿ ಕಲಸಿ, ಈ ಎಣ್ಣೆ, ಉಪ್ಪು ಮತ್ತು ಸಕ್ಕರೆ ಏನು ಹಾಕಿದ್ದೀವಿ ಇದೆಲ್ಲ ಚೆನ್ನಾಗಿ ಹಿಟ್ಟಿಗೆ ಸೇರ್ಕೋಬೇಕು. ಉಪ್ಪನ್ನ ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಇದು ಉಪ್ಪ ತೂರು ತೂರು ಹಾಕಂತಿದ್ದೀನಿ.
ಅಂದರೆ ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು.
ಇದ ತೂರು, ಇದು ಉಪ್ಪು ಹಾಕೊಂಡಿದ್ದೀನಿ ನಾನು.
ನಾನು ಒಂದು 7-8 ಚಪಾತಿ ಮಾಡ್ತಾಯಿದ್ದೀನಿ.
ಇದ ತೂರು ಹಾಕಂತ
ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು.
ಇದ
ಪ್ರೀತಿನೂ ಅಡುಗೆ ಕೆಲಸ ಮಾಡ್ತಾ ಇದ್ದಾಳೆ ನನ್ನ ಜೊತೆ ಸೇರಿಕೊಂಡು.
ತೂರು ಇದ ದೋಡೆ ಇದ ತೂರು ಹಾಕಂತಿದ್ದೀನಿ ನಾನು. ಓಕೆನಾ? ಇದ ತೂರು ಹಾಕಂತೆ
ಎಣ್ಣೆ ಎಲ್ಲ ನೋಡಿ ಹಿಟ್ಟಿಗೆ ಈ ಥರ ಹಿಂಗೆ ಮಿಕ್ಸ್ ಆಗುತ್ತೆ. ಆದಮೇಲೆ ಇದಕ್ಕೆ ಆಮೇಲೆ ಸ್ವಲ್ಪ ನೀರು ಹಾಕೊಂಬಿಟ್ಟು ಕಲಿಸ್ಕೊಳ್ಳಿ.
ಆಗುತ್ತೆ.
ಫಸ್ಟೇ ಜಾಸ್ತಿ ನೀರು ಹಾಕ್ಕೋಬೇಡಿ. ಫಸ್ಟೇ ಹಿಂಗೆ ಕಲಿಸ್ತಾ ಕಲಿಸ್ತಾ ಗೊತ್ತಾಗುತ್ತೆ. ಕಲಿಸ್ತಾ ಕಲಿಸ್ತಾ ಈಗ ನೀರು ಹಾಕ್ಕೊಳ್ಳಿ.
ಹೊಸ್ದಾಗಿ ಯಾರಾದರೂ ಚಪಾತಿ ಮಾಡ್ತಾಯಿದ್ದೀರ ಅಂದರೆ ಫಸ್ಟು ಈ ಥರ ಒಂದು ಸ್ವಲ್ಪ ಹಿಟ್ಟನ್ನು ಈ ಥರ ಮಾಡ್ಕೊಂಬಿಟ್ಟು ಒಂದು ಪ್ಲೇಟಿಗೆ ಎತ್ತಿಕೊಂಬಿಡಿ. ಇನ್ನು ಮಿಕ್ಕಿದ ಹಿಟ್ಟನ್ನು ಮತ್ತೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಆಮೇಲೆ ಎರಡನ್ನು ಸೇರಿಸಿ ಮಿಕ್ಸ್ ಮಾಡಿ ಕಲಿಸ್ಕೊಬೋದು. ಏಕೆಂದರೆ ಒಂದೇ ಸಲ ಎಲ್ಲ ಕಲ್ಸೋಕ್ಕೆ ಬರಲ್ಲ, ಹೊಸ್ದಾಗಿ ಕಲ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರೆ. ನಾನು ಇದೇ ಥರನೇ ಸ್ಟಾರ್ಟ್ ಮಾಡಿದ್ದು. ಫಸ್ಟು ಒಂದು ಸ್ವಲ್ಪ ಹಿಟ್ಟು ಕಲ್ಸ್ಕೊಂಬಿಟ್ಟು ಎತ್ತಿಕೊತಾ ಇದ್ದೆ. ಇನ್ನು ಮಿಕ್ಕಿದ ಹಿಟ್ಟನ್ನ ಎರಡು ಭಾಗ ಮಾಡ್ಕೊತಾ ಇದ್ದೆ. ಹಿಟ್ಟನ್ನು ಎರಡು ಭಾಗ ಮಾಡ್ಕೊಂಬಿಟ್ಟು ಸ್ವಲ್ಪ ಹಿಟ್ಟನ್ನು ಫಸ್ಟೇ ಎಷ್ಟು ಬೇಕಷ್ಟು ನೀರು ಹಾಕೊಂಡು ಕಲಿಸ್ಕೊಂಡು ಈ ಥರ ಎತ್ತಿಟ್ಕೊತಾ ಇದ್ದೆ. ಆಮೇಲೆ ಇನ್ನು ಮಿಕ್ಕಿದ ಏನು ಹಿಟ್ಟಿದೆಯೋ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೀರು ಹಾಕ್ಕೊಂತ ಹಾಕ್ಕೊಂತ ಕಲಿಸ್ಕೊಳ್ಳಿ. ಇದನ್ನು ಫಸ್ಟ್ ತೊಗೊಂಡಿದ್ನಲ್ಲ ಅದನ್ನು ಎರಡನ್ನೂ ಸೇರಿಸಿ ಚೆನ್ನಾಗಿ ಈ ಥರ ಕಲಿಸ್ಕೊಳ್ಳಿ. ನಿಮ್ಮ ಮನೇಲಿ ಈ ಥರ ಕಲ್ಲು ಅಡುಗೆ ಮಾಡೋ ಕಲ್ಲು ಚೆನ್ನಾಗಿತ್ತು ಅಂದರೆ ಅದ್ರ ಮೇಲೆ ಈ ಥರ ಮಾಡ್ಕೋಬೋದು. ಚೆನ್ನಾಗಿ ಹಿಂಗೆ ನಾದ್ಕೊಳ್ಳಿ. ನಾದ್ಕೊಂಡ್ರೆ ಎರಡು ಕಡೆ ನಾವೇನು ಸಪ್ರೇಟ್ ಸಪ್ರೇಟ್ ಹಿಟ್ಟು ಮಾಡಿರ್ತೀವೋ ಅದೆರಡು ಒಂದೇ ಕಡೆ ಆಗುತ್ತೆ. ಮತ್ತು ಚಪಾತಿನೂ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ನಮ್ಮ ಪ್ರೀತು ಬಿಂದುಗಂತೂ ಈ ಥರ ಚಪಾತಿ, ದೋಸೆ, ಇಡ್ಲಿಗಳು ಅಂದರೆ ತುಂಬ ಇಷ್ಟ. ನೋಡಿ ಈ ಥರ ಆಗುತ್ತೆ. ಇದು ಇನ್ನೂ ನೆಂದರೆ ಇನ್ನೂ ಸ್ಮೂತ್ ಆಗುತ್ತೆ. ಸ್ವಲ್ಪ ನಾವು ಗಟ್ಟಿನೇ ಕಲಿಸ್ಕೊಳ್ಳೋಣ, ಏಕೆಂದರೆ ನೆಂದರೆ ಇನ್ನೂ ಸ್ಮೂತ್ ಆಗೋದ್ರಿಂದ ಈ ಥರ ಇದ್ದರೆ ಸಾಕು. ನೋಡಿ ಈ ಥರ ಬಂತು. ಇದನ್ನು ಚೆನ್ನಾಗಿ ನೆಲದಲ್ಲೇ ನಾನು ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಿ. ದೊಡ್ಡದಾದ್ರು ಪಾತ್ರೆ ಇದ್ದರೆ ದೊಡ್ಡ ಪಾತ್ರೆಲ್ಲೂ ಹಂಗೆ ಮಾಡ್ಕೋಬೋದು. ನೋಡಿ ಸ್ವಲ್ಪನೂ ಕೈಗೆ ಅಂಟ್ತಾ ಇಲ್ಲ. ಈ ಚಪಾತಿ ಹಿಟ್ಟನ್ನು ನಾನು ಹೀಗೆ ಇಡ್ತಾ ಇದ್ದೀನಿ. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಡಬೇಕು, ಇಲ್ಲ ಗಾಳಿ ಜಾಸ್ತಿ ಆಡಿದ್ರೆ ಇಲ್ಲೆಲ್ಲ ಒಣಗ್ದಂಗೆ ಆಗುತ್ತೆ. ಅದಕ್ಕೊಂದು ತಟ್ಟೆ ಮುಚ್ಚಿಡ್ತಾ ಇದ್ದೀನಿ. ನಾನು ಅವಾಗಲೇ ಚಪಾತಿ ಹಿಟ್ಟು ಕಲಸಿದ್ನಲ್ಲ ನೋಡಿ, ಅದು ಇಷ್ಟು ಸ್ಮೂತಾಗಿ ಚೆನ್ನಾಗಾಗಿದೆ. ಬನ್ನಿ ಇವಾಗ ಚಪಾತಿ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಫುಲ್ಲು ಸ್ಮೂತಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ. ಚಪಾತಿ ಹಿಟ್ಟನ್ನು ನಾನು ಅರ್ಧ ಗಂಟೆ ಕಲಿಸ್ಬಿಟ್ಟು ಎತ್ತಿಟ್ಟಿದ್ದೆ. ಸೊ ಅರ್ಧ ಗಂಟೆ ಆದಮೇಲೆ ಅದು ಚೆನ್ನಾಗಿ ನೆನೀತು. ನೆಂದ ಮೇಲೆ ಚೆನ್ನಾಗಿ ನಾದ್ಬಿಟ್ಟು ನಾನು ಒಂದಿಷ್ಟು ದಪ್ಪ ಉಂಡೆ ಮಾಡ್ಕೊಂಡಿದ್ದೀನಿ. ಸೊ ಆ ಉಂಡೆನ ನಾನು ಏನು ಶೆಲ್ಪಿಂಗ್ ಕಲ್ಲಿರುತ್ತಲ್ಲ ನಮ್ಮ ಮನೇಲಿ, ಆ ಕಲ್ಲು ಮೇಲೇ ಹರಿತಾ ಇದ್ದೀನಿ. ಏಕೆಂದರೆ ಮಣಿ ಮೇಲೆ ಹರಿತಾ ಇದ್ದರೆ ಅದು ಹೊಸ್ದಾಗಿ ಮಾಡೋರಿಗೆ ಮಣಿ ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ. ಸೊ ಅದ್ರ ಬೆಸ್ಟ್ ಅಂದರೆ ಶೆಲ್ಪಿಂಗ್ ಕಲ್ ಮೇಲೆ ಮಾಡೋದ್ರಿಂದ ಚಪಾತಿ ಚೆನ್ನಾಗಿ ಬರುತ್ತೆ. ನಾನು ಇಷ್ಟೇ ಹರ್ಕೋತಾ ಇರೋದು ಚಪಾತಿಗೆ. ಈ ಥರ ಚಿಕ್ಕದಾಗಿ ಚಪಾತಿ ಹರ್ಕೊಂಬಿಟ್ಟು ಅಂದರೆ ಲಟ್ಟಿಸ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ಈಗ ಎಣ್ಣೆ ಹಚ್ಕೊಂಡು ಅದನ್ನ ಒಂದು ಫೋಲ್ಡ್ ಮಾಡ್ತೀನಿ. ಒಂದು ಫೋಲ್ಡ್ ಮಾಡಿ ಮತ್ತೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಮತ್ತೆ ಇನ್ನೊಂದು ರೌಂಡ್ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ಥರ ಫೋಲ್ಡ್ ಮಾಡಿ ಚಪಾತಿ ಮಾಡೋದ್ರಿಂದ ಚಪಾತಿ ಎಳೆ ಎಳೆ ಬರುತ್ತೆ, ಎಳೆ ಎಳೆಯಾಗಿ ಚೆನ್ನಾಗಿ ಬರುತ್ತೆ ಮತ್ತು ತಿನ್ನೋದಕ್ಕೂ ತುಂಬ ಸ್ಮೂತಾಗಿ ಚೆನ್ನಾಗಿರುತ್ತೆ. ಆಮೇಲೆ ಚಪಾತಿನ ಆ ಥರ ಫೋಲ್ಡ್ ಮಾಡಾದಮೇಲೆ ಮತ್ತೆ ಹಿಟ್ಟು ಹಾಕ್ಕೊಂಡು ಅರಿತಾ ಇದ್ದೀನಿ. ಅದು ಸೆಂಟ್ರಲ್ಲಿ ಯಾವತ್ತೂ ಚಪಾತಿ ಅರಿಬಾರ್ದು. ಚಪಾತಿ ಸೆಂಟ್ರಲ್ಲೇ ಯಾವಾಗಲೂ ನಾವು ಅರಿತಾನೇ ಇದ್ದರೆ ಅದು ಕಿತ್ತೋಗೋ ಸಾಧ್ಯತೆ ಜಾಸ್ತಿ ಇದೆ, ಕಿತ್ತು ಹೋಗುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ಈ ಕಡೆ ಸೈಡಲ್ಲೇ ಹರ್ಕೊಂಡು ಹೋಗಬೇಕು. ನಾವು ಚಪಾತಿನ ತಿರುಗಿಸ್ತಾ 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 ಸೈಡಲ್ಲೇ ಅರಿತಾ ಇದ್ದರೆ ಅದು ಒಂದು ನೀಟಾಗಿ ಶೇಪಲ್ಲಿ ಸರ್ಕಲಲ್ಲಿ ಬರುತ್ತೆ, ಸರ್ಕಲ್ ಶೇಪಲ್ಲೇ ಬರುತ್ತೆ. ನಾವು ಒಂದು ಕಡೆಯಿಂದ ಅರಿತಾ ಇದ್ದರೆ ಅದು ಬೇರೆ ಥರ ಬೇರೆ ಥರ ಆಗಿಬಿಡುತ್ತೆ. ಸೊ ಸೈಡಲ್ಲೇ ಚಪಾತಿ ಅರೀರಿ. ಇಲ್ಲಿ ತವಾಗೆ ನಾನೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ತವಾ ಚೆನ್ನಾಗಿ ಕಾಯಲಿ, ಒಂದು ಸ್ವಲ್ಪ ಜಾಸ್ತಿ ಉರಿನಲ್ಲೇ ಚಪಾತಿ ಬೇಯಿಸ್ಕೊಳ್ಳಿ. ಉರಿನ ಕಡಿಮೆ ಮಾಡಿದಷ್ಟು ಚಪಾತಿ ಚೆನ್ನಾಗಿ ಬೇಯಲ್ಲ, ಉರಿನ ಜಾಸ್ತಿನೇ ಇಟ್ಕೊಂಡಿರಿ. ಒಂದು ಮೀಡಿಯಮ್ಮಾಗೆ ಮಧ್ಯದ ಫ್ಲೇಮಲ್ಲಿ, ಅಂದರೆ ಸ್ವಲ್ಪ ಉರಿ ಚೆನ್ನಾಗಿರಲಿ ಚಪಾತಿಗೆ. ಸೊ ಎಣ್ಣೆ ಹಾಕಿದ ಮೇಲೆ ನಾನು ಚಪಾತಿ ಹಾಕ್ತಾಯಿದ್ದೀನಿ. ಚಪಾತಿನ ಈ ಥರ ಬಟ್ಟೆನಲ್ಲಿ ಸುತ್ತಿಸ್ಬೇಕು, ಅಂದರೆ ಪ್ರೆಸ್ ಮಾಡಿ ಮಾಡಿ ನಿಧಾನಕ್ಕೆ ಈ ಥರ ತಿರುಗಿಸೋದ್ರಿಂದ ಚಪಾತಿ ಎಲ್ಲ ಕಡೆ ಚೆನ್ನಾಗಿ ಬೇಯುತ್ತೆ. ಚಪಾತಿನ ಜಾಸ್ತಿ ಬೇಯ್ಸೋಕೆ ಹೋಗಬೇಡಿ. ಒಂದು ಸಲ ಆ ಕಡೆ ಕೆಳಗಡೆ ಏನು ಎಣ್ಣೆ ಹಾಕಿರ್ತೀವಿ ಅವಾಗ ಒಂದು ಸಲ, ಮೇಲ್ಗಡೆ ಒಂದು ಸಲ ಇಟ್ಕೊಂಬಿಟ್ಟು ತಿರುಗಿಸಿ ಚೆನ್ನಾಗಿ ಬೇಯಿಸಿ. ಚಪಾತಿ ತುಂಬಾ ಚೆನ್ನಾಗಿ ಬರುತ್ತೆ, ಸ್ಮೂತಾಗೂ ಇರುತ್ತೆ. ಚಪಾತಿನ ಇಷ್ಟಪಟ್ಟು ಮಕ್ಕಳು ಎಲ್ಲರೂ ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೀವೊಂದು ಸಲ ಟ್ರೈ ಮಾಡಿ. ಈ ರೀತಿ ಚಪಾತಿ ಮಾಡೋದ್ರಿಂದ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಗಂತೂ ಹಾಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಈ ಚಪಾತಿಗೆ ಏನು ತರಕಾರಿ ಹಾಕ್ದೆ ಹುಡಿ ಪಲ್ಯ ಅಂತ ಮಾಡ್ತಾಯಿದ್ದೀನಿ. ಈರುಳ್ಳಿ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಮತ್ತಷ್ಟು ಹೊಸ ಹೊಸದಾಗಿ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. Thank you, bye.